ಕುಸ್ತಿ ಇದು ಬಹಳ ದಿನದಿಂದ ವಿಶೇಷವಾಗಿ ಒಂದು ಕ್ರೀಡೆಯಾಗಿದೆ ನಮ್ಮ ಹಿರಿಯ ಆಟಗಾರರು ಮತ್ತು ಕುಸ್ತಿ ಹಿರಿಯರು ಇದನ್ನ ಒಂದು ಸಂಪ್ರದಾಯವಂತ ಆಗಸ್ಟ್ ಹದಿನೈದಕ್ಕೆ ಇದು ಒಂದು ಸಂಪ್ರದಾಯ ಒಂದು ಆಟ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನೊಂದು ರೂಢಿಯನ್ನು ಹೈಕೊಟ್ರು ಅದೇ ರೀತಿಯಾಗಿ ಯುವಕರು ಅದನ್ನ ಮುನ್ನಡೆಸುತ್ತಾ ಬಂದಿದ್ದಾರೆ ಮಾತಾಡ್ತಂದ್ರೆ ನಮ್ಮ ಊರಿಗೆ ಅಷ್ಟೇ ಸೀಮಿತವಾಗಿರಬಾರ್ದು ಈ ಹುಡುಗ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತನ್ನ ತಂದೆ ಆದಂತ ಒಂದು ಚಪ್ಪನ್ನು ಮೂಡಿಸಿದ್ದಾನೆ ಅಂತ ಹೇಳಿದ್ರೆ ನಮ್ಮೂರಿಗೆ ಒಂದು ದೊಡ್ಡ ಸಂತೋಷವಾದ ವಿಷಯವಾಗುತ್ತೆ ಅಂತ ನಿಟ್ಟಿನಲ್ಲಿ ನಮ್ಮ ಯುವಕರು ಭಾಗಿಯಾಗಿ ಪ್ರಯತ್ನ ಪಟ್ಟು ಒಳ್ಳೆಯ ಯುವ ಪಟುಗಳಾಗಲಿ ಎನ್ನುವಂತ ಆಶಯವನ್ನು ವ್ಯಕ್ತಪಡಿಸಿ ನಾನು ಮಾತನಾಡಿದ ಎಲ್ಲ ಒಂದು यानी